ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಮುಂದೆ ಜನ್ಮ ರಹಸ್ಯ ಬಿಚ್ಚಿಟ್ಟಿಕೊಳ್ತದ. ಹಾಗಿದ್ರೆ ಕರ್ಣನಿಗೆ ತನ್ನ ಜನ್ಮ ರಹಸ್ಯ ಗೊತ್ತಾಗೆ ಹೋಯ್ತಾ? ಈ ಕಡೆ ಅನುರಾಧ ಮಿಸ್ ತನ್ನ ಅಮ್ಮ ಅನ್ನೋ ಸತ್ಯ ತಿಳಿದೇ ಬಿಡ್ತಾ. ಫೋಟೋ ನೋಡಿದ ಕರ್ಣಂಗೆ ಬಿಗ್ ಶಾಕ್. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರುಂಧತಿ ಅವರು ಕರ್ಣ ಮತ್ತು ಸಿಂಚು ಇಬ್ರಿಗೂ ಕೂಡ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ವನುಜ್ ಅವರ ಕೈಯಿಂದ ಸಿಂಚು ಜಾತಕನ ತರಿಸ್ಕೊಂಡಿದ್ದಾರೆ. Because ತನ್ನ ಮಗಂಗೆ ಮೃತ್ಯು ಕಂಟಕ ಇದೆ, ಅದರಿಂದ ಪರಿಹಾರ ಆಗಬೇಕು ಅಂದರೆ ದೀರ್ಘ ಸುಮಂಗಲಿ ಯೋಗ ಇರ್ತಕ್ಕಂಥ ಹುಡುಗಿ ಜೊತೆನೆ ಮದುವೆ ಮಾಡಿಸ್ಬೇಕು ಅಂತ ಸ್ವಾಮಿಗಳು ಹೇಳಿದ್ದಾರೆ. ಆದರೆ ಅದು ಡೂಪ್ಲಿಕೇಟ್ ಸ್ವಾಮೀಜಿ ವನುಜ್ ಅವರು ಗೊತ್ತು ಮಾಡಿರ್ತಕ್ಕಂಥ ಸ್ವಾಮೀಜಿ. ಇದೆಲ್ಲವೂ ಕೂಡ ವನುಜ್ ಅವರ ಪ್ಲಾನ್ ಆಗಿದೆ. ಆದರೆ ಇದರ ಒಂದು ಸಣ್ಣ ಸುಳಿವು ಕೂಡ ಅರುಂಧತಿ ಅವ್ರಿಗೆ ಇಲ್ಲ. ಹಾಗಾಗಿ ಸ್ವಾಮಿ ಮಾತನ್ನ ನಂಬ್ಕೊಂಡಿದ್ದೇ ಈ ಕಡೆ ಸಿಂಚು ಜಾತಕನ ತರಿಸ್ಕೋತಾರೆ. ಜೊತೆಗೆ ವನುಜ್ ಅವ್ರ ಜೊತೆ ನನ್ನ ಮಗನಿಗೆ ಮದುವೆ ಮಾಡಿ ಕೊಡ್ತೀಯ, ಅದರಿಂದಾಗಿ ನನ್ನ ಮಗ ಜೀವಂತವಾಗಿರ್ತಾನೆ ಅಂತ ಹೇಳಿದಾಗ ಅಲ್ಲಿ ವನುಜ ಕೂಡ ಒಪ್ಕೊಳ್ಳೋ ಹಾಗೆ ನಾಟಕ ಮಾಡ್ತಾರೆ. ಸಿಂಚು ಜೊತೆ ಕೂಡ ಒಮ್ಮೆ ಮಾತನಾಡು, ಅವಳ ಒಪ್ಪಿಗೆನೂ ಕೂಡ ಕೇಳು ಅಂತ ಹೇಳಿ ಅರುಂಧತಿಯವರು ಹೇಳ್ತಾರೆ. ತದನಂತರ ಇತ್ತ ಕಡೆ ಕರ್ಣ ಹತ್ರ ಬಂದಿದ್ದೆ, ನಾನು ನಿನ್ನ ಮೇಲೆ ನಿನ್ನ ವಿಷಯವಾಗಿ ಒಂದು ದೊಡ್ಡ ನಿರ್ಧಾರ ತಗೋತಿದ್ದೀನಿ ಕರ್ಣ, ನನ್ನ ಮೇಲೆ ನಿನಗೆ ನಂಬಿಕೆ ಇದೆ ಅಲ್ವಾ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ನಿನ್ನ ನಂಬದೆ ಯಾರು ನಂಬಲಿ, ನೀನು ಏನೇ ಮಾಡಿದ್ರು ನಾನು ಒಳ್ಳೇದಕ್ಕೆ ಅಂತ ಗೊತ್ತದೆ, ಏನು ಬೇಕಿದ್ರು ಮಾಡು ಅಂತ ಹೇಳಿದಾಗ ಅಮ್ಮಂಗೂ ಕೂಡ ಖುಷಿ ಆಗುತ್ತೆ. ಇಲ್ಲಿ ಕರ್ಣನ ಮನಸ್ಸಲ್ಲಿ ಸಾಹಿತ್ಯ ಇದ್ದಾರೆ, ಸಾಹಿತ್ಯನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋದನ್ನ ಒಪ್ಕೊಳ್ದೇ ಇದ್ರು ಕರ್ಣ ಕರ್ಣ ಕರ್ಣನ ಮನಸ್ಸಲ್ಲಿ ಸಾಹಿತ್ಯ ಇದ್ದಾಳೆ ಅನ್ನೋದು ಕರ್ಣಂಗೂ ಕೂಡ ಒಪ್ಕೊಳ್ಕಾಗ್ದಿರೋ ಸತ್ಯ ಅನ್ನೋದು ಗೊತ್ತಿದೆ. ಹಾಗಾಗಿ ಇಲ್ಲಿ ಸಿಂಚು ಕರ್ಣನ ಮದುವೆ ಗೊತ್ತಾಗ್ತಿದ್ದಾಗೆ ಕಥೆಯಲ್ಲಿ ಭಾರಿ ತಿರುವುದನ್ನ ತಗೊಳುತ್ತೆ ಕೂಡ. ತದನಂತರ ಇತ್ತ ಕಡೆ ಬ್ಲ್ಯಾಕ್ ರೋಸ್ ಕರ್ಣಂಗೆ ಮೆಸೇಜ್ ಕಳಿಸಿದ್ದಾರೆ. ಒಂದು ಮೆಸೇಜಲ್ಲಿ ಸಾಹಿತ್ಯ ಫೋಟೋನ ಪೀಸ್ ಪೀಸ್ ಮಾಡಿ ಇವತ್ತು ಐದು ಗಂಟೆ ಡೆಡ್ ಲೈನ್, ಅದ್ರ ಒಳಗಡೆ ಸಾಹಿತ್ಯನ ನಾನು ಎತ್ತಾಕೊಂಡೋದ್ರೆ ಖಂಡಿತ ಅವಳ ಕಥೆಯನ್ನು ಮುಗಿಸ್ತೀನಿ, ಐದು ಗಂಟೆ ಒಳಗೆ ನಿನ್ನಿಂದ ಎಷ್ಟು ಕಾಪಾಡ್ಲಿಕ್ಕೆ ಆಗುತ್ತೋ ಅವಳನ್ನು ಅಷ್ಟು ಕಾಪಾಡು ಅಂತ ಹೇಳ್ತಿದ್ದಾರೆ. ಇದರಿಂದ ಕೋಪ ಮಾಡ್ಕೊಂಡಂತ ಕರ್ಣ ತಾಕತ್ತಿಲ್ಲ, ಬೆನ್ನಿಂದ ಮುಸ್ಕು ಹಾಕೊಂಡು ಗುದ್ದಾಡ್ತಾನೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಭರತ್ ಜೊತೆ ಮೊದಲು ಸಾಹಿತ್ಯ ಮನೆಗೆ ಹೋಗ್ಬೇಕು ಅಂತ ಹೋಗ್ತಾರೆ. ಬಟ್ ಸಾಹಿತ್ಯ ಅಲ್ಲಿಲ್ಲ, because already ಅವಳು ಅನುರಾಧ ಟೀಚರ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಕರ್ಣ ಸಾಹಿತ್ಯ ಮನೆಗೆ ಹೋಗೋಕ್ಕೂ ಮುನ್ನ ರಾಜೇಂದ್ರ ಅವರು ಕ ಸಾಹಿತ್ಯ ಮನೆಗೆ ಹೋಗ್ತಾರೆ. Because ಅವರು ಸಾಹಿತ್ಯ ಜೊತೆ ತನ್ನ ಮಗನ ಬಗ್ಗೆ ಮಾತನಾಡಬೇಕು, ಮಗಂಗೆ ಬುದ್ಧಿ ಹೇಳಿದ್ರೆ ಅವನು ಕೂಡ ನನ್ನ ಜೊತೆ ಮಾತಾಡ್ತಾನೆ ಅನ್ನೋ ವಿಷಯವನ್ನ ಪ್ರಸ್ತಾಪ ಮಾಡಲಿಕ್ಕೆ ಅಂತ ಹೋಗಿರ್ತಾರೆ. ಬಟ್ ಅಲ್ಲಿ ಚಿಕ್ಕಪ್ಪ ಅವಮಾನ ಮಾಡ್ತಾರೆ. ಸಾಹಿತ್ಯ ಅಲ್ಲಿಲ್ಲದೆ ಹಾಸ್ಪಿಟಲ್ಗೆ ಹೋಗಿದ್ದಾಳೆ ಅನ್ನೋದು ತಾತನ ಮುಖಾಂತರ ಗೊತ್ತಾಗುತ್ತೆ. ಅವರು ಕೂಡ ಅಲ್ಲಿಂದ ಹೊರಡ್ತಿದ್ದಾಗೆ ಕರ್ಣ ಬರೋ ಜೊತೆ ಮನೆಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಸಾಹಿತ್ಯ ಅವ್ರು ಎಲ್ಲಿ ಅಂತಿದ್ರೆ ಏನು ಅನ್ಕೊಂಡಿದ್ರ, ಈಗ ತಾನೇ ನಿಮ್ಮಪ್ಪ ಬಂದು ಹೋದ್ರು, ಇವಾಗ ನೀನಾ ಏನ್ರಿ ಅನ್ಕೊಂಡಿದ್ರ, ನಮ್ಮ ಪಾಡಿಗೆ ನಮ್ಮನ್ನು ಬಿಡೋಕೆ ಆಗೋದಿಲ್ವಾ ಅಂತ ಚಿಕ್ಕಪ್ಪ ರೇಗ್ತಾ ಇದ್ರೆ ಇವತ್ತು ಪೂರ್ತಿ ನಾನು ಇಲ್ಲೇ ಇರೋದು ಸಾಹಿತ್ಯ ಜೊತೆ ಅಂತ ಹೇಳ್ತಾರೆ. ಏನಪ್ಪ ನಿನಗೆ ಹಸು ಹೋಗ್ದಾಗ ಎಷ್ಟಿದೆ, ಇಲ್ಲಿಗೆ ಯಾಕೆ ಬಂದು ಇರಬೇಕು ಅಂತ ನಳಿನವ್ರು ಹೇಳ್ತಿದ್ರೆ ಯಾಕೆ ಮೇಡಮ್ ನಾನು ಇಲ್ಲಿ ಇರ್ತೀನಿ ಅಂತ ಖುಷಿ ಆಗ್ತಿಲ್ವಾ ನಿಮಗೆ ಅಂತ ಹೇಳ್ತಿದ್ದಾರೆ.
ತದನಂತರ ಈ ಕಡೆ ಹಾಸ್ಪಿಟಲ್ಗೆ ನನ್ನ ಅನುರಾಧ ಟೀಚರ್ಗೋಸ್ಕರ ಹೋಗಿದ್ದಾಳೆ ಸಾಹಿತ್ಯ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಕರ್ಣ ಮತ್ತೆ ಭರತ್ ಇಬ್ರು ಕೂಡ ಹಾಸ್ಪಿಟಲ್ಗೆ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ತಾತ ಬಂದಿದ್ದೆ, ನೋಡಪ್ಪ ನೀನು ನನ್ನ ಮಗಳು ಮೊಮ್ಮಗಳಿಗೆ ತುಂಬಾನೇ ಒಳ್ಳೇದು ಮಾಡಿದ್ಯಾ, ಖಂಡಿತ ಅದನ್ನ ಯಾವ್ದನ್ನ ಕೂಡ ಮರೆಯೋದಿಲ್ಲ. ಹಾಗಂದ ಮಾತ್ರಕ್ಕೆ ನೀನು ಈ ರೀತಿ ಪದೇ ಪದೇ ಬರ್ತಾ ಇದ್ರೆ ಅಕ್ಕಪಕ್ಕದ ಜನ ಏನು ಅನ್ಕೋಬೇಕು, ತಪ್ಪು ತಿಳ್ಕೊಂಬಿಡ್ತಾರೆ. ಹಾಗಾಗಿ ಈ ರೀತಿ ಇರೋದು ಬರೋದು ಎಲ್ಲ ಮಾಡಬೇಡಪ್ಪ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ ತಾತ. ಇದು ಕರ್ಣಂಗೂ ಕೂಡ ಸರಿ ಅಂತ ಅನ್ಸುತ್ತೆ, ಬಟ್ ಭರತಂಗೆ ಮಾತ್ರ ಬೇಜಾರಾಗತ್ತೆ. ಏನಪ್ಪ ಇದು, ಸಾಹಿತ್ಯ ಅವರ ಒಳ್ಳೇದಕ್ಕೋಸ್ಕರ ನಾವು ಇಷ್ಟೆಲ್ಲ ಮಾಡ್ತಿದ್ವಿ, ಆದರೆ ಇವ್ರು ನೋಡಿದ್ರೆ ಈ ರೀತಿ ಮಾತಾಡ್ಬಿಟ್ರಲ್ಲ ಅಂತ. ಆದರೆ ಮೆಚೂರ್ಡ್ ಆಗಿರ್ತಕ್ಕಂಥ ಕರ್ಣ ತುಂಬ ಮೆಚೂರ್ಡ್ ಆಗಿ ಯೋಚನೆ ಮಾಡ್ತಾರೆ. ಅವರು ಮಾತಾಡಿದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ, ಸಿಂಚು ನಾ ಕರ್ಸಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಸಾಹಿತ್ಯ ಜೊತೆ ಒಂದು ಹೆಣ್ಮಗಳು ಕೂಡ ಇದ್ದಾಗ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಕರ್ಣ ಸಿಂಚುಗೆ ಕಾಲ್ ಮಾಡ್ತಾರೆ. ಸಿಂಚು ಕಾಲ್ ಮಾಡಿ ಸಾಹಿತ್ಯ ಅವ್ರಿಗೆ ತುಂಬಾ ಅಪಾಯ ಇದೆ, ನಾವಿಬ್ರಿದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ, ಹಾಗಾಗಿ ನೀನು ಕೂಡ ಬಂದು ಸಾಹಿತ್ಯ ಅವ್ರ ಹತ್ರ ಇರ್ತೀಯಾ, ಫಸ್ಟ್ ಟೈಮ್ ನಾನು ನಿನ್ನ ಹತ್ರ ಒಂದು ರಿಕ್ವೆಸ್ಟ್ ಕೇಳ್ಕೊತಿದ್ದೀನಿ ಅಂದಾಗ ಖಂಡಿತ ಕರ್ಣ ಅದಕ್ಕೆ ಯಾಕೆ ರಿಕ್ವೆಸ್ಟ್ ಅಂತ ಅನ್ಕೋತೀಯ, ಖಂಡಿತ ನಾನು ಇರ್ತೀನಿ, ನೀನೇನು ಕೂಡ ಯೋಚನೆ ಮಾಡಬೇಡ, ನಾನು ಈಗಲೇ ಹೊರಟು ಬರ್ತಿದ್ದೀನಿ ಅಂತ ಹೇಳಿದಾಗ ಎಲ್ಲಿಗೆ ಹೋಗ್ತಿದ್ಯಾ ನೀನು, ಅವಳಿಗೆ ಏನಾದರೆ ನಿನಗೇನಾಗಬೇಕು, ಈ ರೀತಿ ನೀನು ಅವಳ ಲೈಫ್ಗೆ ಎಂಟ್ರಿ ಕೊಡ್ತಿದ್ರೆ ಅವಳನ್ನೇ ಕರ್ಣಂಗೆ ಹತ್ರ ಮಾಡ್ದಾಗ ಆಗೋದಿಲ್ವಾ, ನೀನು ನೋಡು ಏನು ಮಾಡೋಕೆ ಹೊರಟಿದ್ಯಾ, ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಿದ್ರೆ ಇಲ್ಲ ಅಮ್ಮ, ನಾನು ಯಾವುದೇ ಕಾರಣಕ್ಕೂ ಕೂಡ ಕರ್ಣನ ಮಾತಿಗೆ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನಾನು ಕರ್ಣನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ, ಕರ್ಣಂಗೆ ನಂಬಿಕೆ ಉಳಿಸ್ಕೊಳ್ಳೋದು, ಅವನ ಪ್ರೀತಿ ಗಳಿಸೋದು ನನ್ನ ಉದ್ದೇಶ, ಅವನಿಗೋಸ್ಕರ ನನಗೇನು ಬೇಕಿದ್ರು ಮಾಡ್ತೀನಿ ಅಂದಮೇಲೆ ಅವನು ಅಷ್ಟು ಕೇಳ್ಕೊಂಡ್ಮೇಲೂ ನಾನು ಮಾಡಲ್ಲ ಅಂತ ಹೇಳೋಳಲ್ಲ ಅಂತ ಹೇಳಿ ಸಂಚು ಅಮ್ಮನಿಗೆ ಹೇಳಿ ಅಲ್ಲಿಂದ ಹೊರಡ್ತಾಳೆ. ತದನಂತರ ಭರತ್ ಮತ್ತು ಕರ್ಣ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಅದರ ನಡುವೆ ಆಲ್ರೆಡಿ ರಾಜೇಂದ್ರ ಅವರು ಬಂದಿದ್ರು. ಅನುರಾಧ್ ಅವ್ರನ್ನ ಡಿಸ್ಚಾರ್ಜ್ ಮಾಡಬೇಕಿತ್ತು. ಅಷ್ಟರಲ್ಲಿ ರಾಜೇಂದ್ರ ಅವ್ರನ್ನ ನೋಡಿದ್ದೆ ಅನುರಾಧ್ ಅವರು ಅವಸ್ಕೋತಾರೆ. ಈ ಕಡೆ ತನ್ನ ಮತ್ತೆ ತನ್ನ ಮಗನ ಒಂದ್ ಮಾಡಬೇಕು ನೀನು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ, ನನ್ನ ಮಗ ನಿನ್ನ ಮಾತನ್ನ ಕೇಳ್ತಾನೆ ಅಂದಾಗ ಖಂಡಿತ ಅಂಕಲ್ ನಾನು ಮಾಡಿದ ತಪ್ಪನ್ನ ನಾನೇ ಸರಿಪಡಿಸ್ಬೇಕಲ್ವ, ನೀವೇನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ತದನಂತರ ರಾಜೇಂದ್ರ ಅವರು ಅನುರಾಧ್ ಅವ್ರನ್ನ ನೋಡಲೇ ಇಲ್ಲ. ಅಷ್ಟರಲ್ಲಿ ಭರತ್ ಎಂಟ್ರಿ ಕೊಟ್ಟಿದ್ದೆ, ಅಪ್ಪನ ನೋಡಿ ಶಾಕ್ ಆಗ್ತಾನೆ ಭರತ್ ಮತ್ತೆ ಕರ್ಣ ಇಬ್ರು ಕೂಡ. ತದನಂತರ ಇಲ್ಲಿ ಅಪ್ಪ ಕೂಡ ಅಲ್ಲಿಂದ ಹೊರಡ್ತಾರೆ. ನಂತರ ಸಾಹಿತ್ಯ ಹತ್ರ ಅವ್ರು ಯಾಕೆ ಬಂದಿದ್ರು ಅಂದಾಗ ಯಾಕೆ ಅಂದರೆ ನೀವು ಮಾಡಿರೋದ್ರಿಂದ, ನೀವು ಮಾಡಿರೋ ಕೆಲಸಕ್ಕೆ ಪಾಪ ಅವ್ರು ಬಂದಿದ್ದು, ನಿಮ್ಮನ್ನ ಅವ್ರನ್ನ ಮಾತಾಡಿಸುವ ಹಾಗೆ ಮಾಡು ಅಂತ ಕೇಳ್ಕೊಳ್ಳೋದಕ್ಕೋಸ್ಕರ ಅಂತ ಹೇಳ್ತಿದ್ರೆ ಇಲ್ಲಿ ಅಲ್ಲೇ ಜಗಳ ಮಾಡೋಕ್ಕೆ ಕಾರಣ ಸಾಹಿತ್ಯ ಶುರು ಆಗ್ತಾರೆ. ಅಷ್ಟರಲ್ಲಿ ಅನುರಾಧ ಟೀಚರ್ ಬಂದಿದ್ದೆ, ಏನಿದು ಇಲ್ಲೇ ಗಲಾಟೆ ಮಾಡ್ಕೋತಿದ್ರಲ್ಲ, ಹಾಸ್ಪಿಟಲ್ ಇದು ಅಂತ ನೆನಪಿಸ್ತಾರೆ. ಜೊತೆಗೆ ಅಷ್ಟರಲ್ಲಿ ಗ್ರೀಷ್ಮ ಮತ್ತು ಸ್ವರೂಪ್ ಕೂಡ ತಾತ ಕಳಿಸಿ ಇಲ್ಲಿ ಸಹಾಯಕ್ಕೆ ಆಗ್ಲಿ ಸಾಹಿತ್ಯಗೆ ಅಂತ ಅವರು ಕೂಡ ಬಂದಿದ್ದಾರೆ. ನಂತರ ಇಲ್ಲಿ ಕರ್ಣಂಗೆ ಅಲ್ಲೇ ಬ್ಲ್ಯಾಕ್ ರೋಸ್ ಕಾಲ್ ಮಾಡ್ತಾನೆ. ಬ್ಲ್ಯಾಕ್ ರೋಸ್ ಜೊತೆ ಒಂದು ದೊಡ್ಡ ಯುದ್ಧನೇ ನಡೆಯುತ್ತೆ, ಮಾತಿನ ಯುದ್ಧ ಅಂತ ಹೇಳ್ಬಹುದು. ಜೊತೆಗೆ ಇಲ್ಲಿ ಬ್ಲ್ಯಾಕ್ ರೋಸಾ, ಇವತ್ತು ನೀನೇನಾದರೂ ಐದು ಗಂಟೆ ಒಳಗಡೆ ಸಾಹಿತ್ಯನ ಕಾಪಾಡಿಕೊಂಡ್ರೆ ಇನ್ನು ನೀನು ಯಾವತ್ತೂ ಕೂಡ ನಿನಗೆ ತೊಂದರೆ ಕೊಡೋದಕ್ಕೆ ಆಗಲಿ ಸಾಹಿತ್ಯಗೆ ತೊಂದರೆ ಕೊಡೋದಕ್ಕಾಗಲಿ ಬರುವುದಿಲ್ಲ ಅಂತ ಹೇಳಿ ಬ್ಲ್ಯಾಕ್ ರೋಸ್ ಹೇಳಿಬಿಡ್ತಾರೆ. ತದನಂತರ ಈ ಕಡೆ ಸಾಹಿತ್ಯನ ಸೇಫ್ ಮಾಡಬೇಕು, ಅದೇ ಕಾರಣಕ್ಕೆ ಅನುರಾಧ ಟೀಚರ್ ಮನೆಗೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಇವತ್ತು ಪೂರ್ತಿ ಸಾಹಿತ್ಯ ಜೊತೆನೇ ಇರೋದು ಅಂತ ಕೂಡ ಕರ್ಣ ಹೇಳ್ತಾರೆ. ಇದರಿಂದ ಸಾಹಿತ್ಯಗೆ ಕನ್ಫ್ಯೂಷನ್ ಆಗುತ್ತೆ. ಬಟ್ ಅಷ್ಟರಲ್ಲಿ ಸಿಂಚು ಬಂದಿದ್ದ ತನ್ನ ಪ್ರೀತಿ ವಿಶ್ವನ ಹೇಳ್ಕೊಡ್ಬೇಕು ಹೇಳ್ಕೋಬೇಕು ಕರ್ಣನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೋಬೇಕು, ಅದೇ ಕಾರಣಕ್ಕೆ ನಿನ್ನ ಜೊತೆ ಇದ್ರೆ ಎಲ್ಲ ಸಾಧ್ಯ ಆಗುತ್ತೆ ಅಂತ. ಆದರೆ ನೀನು ಯಾವುದೇ ಕಾರಣಕ್ಕೂ ಈ ಒಂದು ವಿಷಯನ ಕರ್ಣನ ಹತ್ರ ಹೇಳ್ಕೂಡ್ದು ಅಂತ ಹೇಳಿ ಮಾತು ತಗೋತಾಳೆ ಸಾಹಿತ್ಯ. ನಂತರ ಅನುರಾಧ ಟೀಚರ್ನ ಬಿಡೋದಕ್ಕೋಸ್ಕರ ಸಾಹಿತ್ಯ, ಕರ್ಣ ಎಲ್ಲರೂ ಕೂಡ ಒಂದೇ ಕಾರಲ್ಲಿ ಹೊರಟಿದ್ದಾರೆ. ಹಿಂದೆ ಸಿಂಚು, ಭರತ್, ಗ್ರೀಷ್ಮ ಎಲ್ಲರೂ ಕೂಡ ಬರ್ತಿದ್ದಾರೆ. ಈ ಕಡೆ ಅನುರಾಧ ಟೀಚರ್ ಮಾತಿನ ನಡುವೆ ತಾವು ಹಾಲ್ನಲ್ಲಿ ಫೋಟೋ ಇಟ್ಟಿದ್ದು ನೆನಪಾಗುತ್ತೆ. ಏನಪ್ಪ ಮಾಡುದು ಅಂತ ಅನ್ಕೊಂಡಿದ್ದೆ. ಸಾಹಿತ್ಯಗೂ ಕೂಡ ಮೆಸೇಜ್ ಮಾಡ್ತಾರೆ. ಬಟ್ ಆಕೆ ಫೋನ್ ಚಾರ್ಜ್ ಕೊಟ್ಟಿರೋದ್ರಿಂದಾಗಿ ಮೆಸೇಜನ್ನ ನೋಡೋಕ್ಕಾಗೋದಿಲ್ಲ. ಇದರ ನಡುವೆ ಮನೆ ಕರ್ಕೊಂಡು ಬರ್ತಾರೆ. ಮುಗೀತು ನನ್ನ ಕತೆ ಅಂತ ಹೆದ್ರೋಗ್ತಿದ್ರೆ ಈ ಕಡೆ ಸಾಹಿತ್ಯ ಯಾಕೆ ಮೇಡಮ್ ಹೆದರ್ಕೋತಿದ್ದಾರೆ ಅಂತ ಅನುಮಾನ ಬರುತ್ತೆ. ತದನಂತರ ಆಕೆ ಫೋನನ್ನು ನೋಡ್ತಿದ್ದಾಗಲೇ ಆ ಒಂದು ವಿಷಯ ಗೊತ್ತಾಗ್ಬಿಡುತ್ತೆ, ಎದುರುಗಡೆನೆ ಕರ್ಣನ ಫೋಟೋ ಇದೆ ಅನ್ನೋದು. ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ ಕರ್ಣ ಡೋರ್ ಓಪನ್ ಮಾಡಿದ್ದೆ ಎಂಟ್ರಿ ಕೊಡ್ಸೇ ಬಿಡ್ತಾನೆ ಇಲ್ಲಿ ಅನುರಾಧ ಟೀಚರ್ಗೆ. ಇನ್ನೂ ಕರ್ಣ ನೋಡಿಲ್ಲ, ನೋಡೋಕ್ಕೂ ಮುನ್ನ ಅದನ್ನು ಹಾಗೆ ಬಚ್ಚಿಟ್ಟಿದ್ದಾನೆ. ಅದರ ನಡುವೆ ಸಾಹಿತ್ಯ ಬಂದಿದೆ, ಏನು ಯೋಚನೆ ಮಾಡಬೇಡಿ ಮೇಡಮ್, ಖಂಡಿತ ಕರ್ಣ ಬದಲ.